ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ. ಧರ್ಮವಾಹಿನಿಯ ಧರ್ಮಪಥ ಕಾರ್ಯಕ್ರಮದಲ್ಲಿ ವಾರದ ಒಂದು ವಿಶೇಷತೆಯನ್ನು ಹಲವು ಸಂಚಿಕೆಗಳಲ್ಲಿ ಹೇಳಿಕೊಂಡು ಬಂದು, ಪ್ರತಿ ದಿನವೂ ಕೂಡ ನಮಗೆ ಯಾಕೆ ಅಮೂಲ್ಯ, ಆ ದಿವಸದ ಮಹತ್ವವೇನು, ಆ ದಿವಸ ಏನು ಮಾಡಬೇಕು, ಏನು ಮಾಡಬಾರದು, ಜೀವನದಲ್ಲಿ ಅಭಿವೃದ್ಧಿಯನ್ನು ಗಳಿಸಬೇಕಾದರೆ ವಾರದ ದಿನಗಳನ್ನು ನಾವು ಸದುಪಯೋಗಪಡಿಸಿಕೊಳ್ಳತಕ್ಕಂಥದ್ದು ಹೇಗೆ, ಈ ವಿಷಯಗಳ ಬಗ್ಗೆ ಹಲವು ಸಂಚಿಕೆಗಳಲ್ಲಿ ಹೇಳಿದ್ದೇವೆ. ಇನ್ನು ವಾರದ ಕೊನೆಯ ದಿನವಾಗಿರತಕ್ಕಂತಹ ಶನಿವಾರದ ಒಂದು ಮಹತ್ವವನ್ನು ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ಈ ಶನಿವಾರದ ಹೆಸರನ್ನು ಕೇಳಿದರೆ ಎಷ್ಟೋ ಜನಕ್ಕೆ ಭಯ ಆಗಿಬಿಡುತ್ತೆ. ಯಾಕೆಂದರೆ ಶನೇಶ್ಚರ ಅಂತ, ಶನಿವಾರ ಅಂದರೆ ಶನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಶನಿವಾರ ನಮಗೆ ಕೆಟ್ಟದಾಗಿ ಬಿಡುತ್ತೆ, ಶನಿವಾರ ಯಾರಿಗೂ ಒಳ್ಳೆಯದಲ್ಲ ಅನ್ನತಕ್ಕಂಥದ್ದು ಎಷ್ಟೋ ಜನಕ್ಕೆ ಮನಸ್ಸಿನಲ್ಲಿ ಒಂದು ಶೇಕಡ ತೊಂಬತ್ತು ಪರ್ಸೆಂಟ್ ಶನಿವಾರ ಅಂದರೆ ಎಲ್ಲರಿಗೂ ಕೆಟ್ಟದಂತಲೇ ಅಂದುಕೊಂಡು ಬಿಟ್ಟಿದ್ದಾರೆ. ಆದರೆ ಯಾವ ದಿನವೂ, ಯಾವ ಗಳಿಗೆಯೂ, ಯಾವ ಸಮಯವೂ ಕೂಡ ನಮ್ಮ ಧರ್ಮದಲ್ಲಿ ಕೆಟ್ಟದಲ್ಲ. ಪ್ರತಿಯೊಂದನ್ನು ಕೂಡ, ಪ್ರತಿಯೊಂದು ಸಮಯವನ್ನು, ನಿಮಿಷ ಇರ್ಬೋದು, ಗಂಟೆ ಇರ್ಬೋದು, ವಾರ ಇರ್ಬೋದು, ದಿನ ಇರ್ಬೋದು, ಇದನ್ನು ನಾವು ಸದುಪಯೋಗಪಡಿಸಿಕೊಳ್ಳತಕ್ಕಂಥದ್ದು ಹೇಗೆ ಅಂತಲೇ ನಮ್ಮ ಋಷಿಮುನಿಗಳು ತಿಳಿಸಿಕೊಂಡಿರತಕ್ಕಂಥದ್ದೇ ಹೊರತು ಕೆಟ್ಟದು ಅಂಥೇಳಿ ನಮ್ಮ ಧರ್ಮದಲ್ಲಿ ಇಲ್ಲವೇ ಇಲ್ಲ. ಆದ್ದರಿಂದ ನಮ್ಮ ಧರ್ಮ ಅನ್ನತಕ್ಕಂಥ ವಿಶಾಲವಾದಂತಹ ವ್ಯಾಪ್ತಿಯನ್ನು ಒಳಗೊಂಡಿದೆ. ಪ್ರತಿಯೊಬ್ಬರೂ ಕೂಡ ಧರ್ಮ ಅಂದರೆ ಯಾರೋ ಒಂದು ನಾಲ್ಕು ಜನ ಅದನ್ನು ಫಾಲೋ ಮಾಡತಕ್ಕಂಥದ್ದಲ್ಲ. ನಮ್ಮ ಹಿಂದೂ ಧರ್ಮ ಏನಿದೆ ಸನಾತನ ಧರ್ಮ ಆಗಿರುವುದರಿಂದ ಇದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಕೂಡ ಇಲ್ಲವೇ ಇಲ್ಲ. ಆದ್ದರಿಂದ ಈ ಸನಾತನ ಧರ್ಮ ಅನ್ನತಕ್ಕಂಥದ್ದು ಏನಿದೆ ಅದು ಮಾನವರೆಲ್ಲರೂ, ಮನುಷ್ಯರು ಅಂತ ಯಾರು ಇರ್ತಾರೆ ಅವರೆಲ್ಲರೂ ಕೂಡ ಇದನ್ನು ಅನುಸರಿಸಿದರೆ ಅವರಿಗೆ ಒಳ್ಳೆಯದಾಗುತ್ತೆ. ಅವ್ರು ಮಾಡಬೇಕು, ಇವ್ರು ಮಾಡಬಾರ್ದು ಅಂತ ಹೇಳಿ ಅರ್ಥ ಅಲ್ಲ. ನಮ್ಮ ಧರ್ಮದಲ್ಲಿ ಹೇಳಿರ್ತಕ್ಕಂತಹ ಅಂಶಗಳು ಏನಿದೆ ಅದು ಸಾರ್ವಕಾಲಿಕವಾಗಿರತಕ್ಕಂತಹ ಸತ್ಯ ಆಗಿರುವುದರಿಂದ ಮನುಷ್ಯನ ಕಲ್ಯಾಣವನ್ನೇ ಅದು ಉದ್ದೇಶ ಇಟ್ಟುಕೊಂಡು ಹೇಳಿರುವುದರಿಂದ ಪ್ರತಿಯೊಂದು ವಿಷಯವೂ ಕೂಡ ನಮಗೆ ವಿಶೇಷವಾಗಿರತಕ್ಕಂತಹ ಮನುಷ್ಯನ ಪ್ರಗತಿಗೆ, ಆತ್ಮದ ಉದ್ಧಾರಕ್ಕೆ ಹೇಳಿರ್ತಕ್ಕಂಥದ್ದು. ಆ ದಿಸೆಯಲ್ಲಿ ಒಂದು ತಿಥಿ, ನಕ್ಷತ್ರ, ಯೋಗ, ಕರಣ ಹೇಗೆ ಮುಖ್ಯವೋ ಹಾಗೆ ನಮಗೆ ವಾರದ ಪ್ರತಿಯೊಂದು ದಿನವೂ ಕೂಡ ಪ್ರಮುಖವಾಗಿರತಕ್ಕಂಥದ್ದು. ಪ್ರಮುಖವಾಗಿ ಶನಿವಾರ ಅನ್ನತಕ್ಕಂಥದ್ದು ಕೆಟ್ಟ ವಾರ ಅಲ್ಲ, ಇದನ್ನು ನಾವು ತಿಳಿದುಕೊಳ್ಳಬೇಕು. ಆದರೆ ಇವೆಲ್ಲವನ್ನು ಶನಿಗೆ ನಾವು ವಿಶೇಷವಾಗಿ, ಶನಿಯು ಒಳ್ಳೆಯದನ್ನೂ ಮಾಡ್ತಾನೆ, ಕೆಟ್ಟದನ್ನು ಮಾಡ್ತಾನೆ. ಒಟ್ಟಿಗೆ ನಮ್ಮ ಕರ್ಮ ಫಲವನ್ನು ಕೊಡ್ತಕ್ಕಂಥವನು ಶನಿ. ಅವನು ಒಳ್ಳೆಯದನ್ನು ಮಾಡುವುದಿಲ್ಲ ಅಂತ ಹೇಳಿ ಅರ್ಥ ಅಲ್ಲ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನಿ ಒಂದು ವಿಶೇಷವಾದಂತಹ ಉಚ್ಚ ಸ್ಥಿತಿಯಲ್ಲಿ ಇದ್ದಾಗ ಪಂಚಮಹಾಪುರುಷ ಯೋಗ ಅನ್ನತಕ್ಕಂಥದ್ದು ಕೂಡ ಶನಿಯಿಂದಲೇ ಉಂಟಾಗುತ್ತೆ. ಶನಿ ಚೆನ್ನಾಗಿದ್ದರೆ ಚಕ್ರವರ್ತಿಗಳಾಗ್ತಾರೆ, ರಾಜರಾಗ್ತಾರೆ. ಇಂತಹ ಒಂದು ವಿಶೇಷವಾದಂತಹ ಫಲವನ್ನು ಶನಿಯು ಕೊಟ್ಟೇ ಕೊಡ್ತಾನೆ. ಜೊತೆಯಲ್ಲಿ ನಾವು ಮಾಡಿರ್ತಕ್ಕಂತಹ ತಪ್ಪು ಅಥವಾ ಒಂದು ಪ್ರಾಯಶ್ಚಿತ್ತ, ಪಶ್ಚಾತ್ತಾಪಕ್ಕೆ ಕರ್ಮ ಫಲವನ್ನು ಅನುಭವಿಸೋದಕ್ಕೂ ಕೂಡ ಕರ್ಮಕಾರಕನಾಗಿರ್ತಕ್ಕಂತಹ ಶನಿಯೇ ಕಾರಣ ಆಗಿರುವುದರಿಂದ ಎಲ್ಲ ಕಷ್ಟಕ್ಕೂ ಶನಿಯೇ ಕಾರಣ ಅನ್ನತಕ್ಕಂಥ ಮಾತು ಬಂದುಬಿಟ್ಟಿದೆ. ಆದ್ದರಿಂದ ನಮಗೆ ಕರ್ಮಫಲವನ್ನು ತೋರಿಸಿಕೊಡ್ತಕ್ಕಂಥ ಶನಿ ಆಗಿರುವುದರಿಂದ, ಅವನಿಗೆ ಸಂಬಂಧಪಟ್ಟಿರತಕ್ಕಂಥ ವಾರ ಶನಿವಾರ ಆಗಿರುವುದರಿಂದ ಶನಿವಾರ ಅಂದರೆ ಎಲ್ಲರೂ ಕೆಟ್ಟದು ಅಂಥೇಳಿ ಅಂದುಕೊಂಡು ಬಿಟ್ಟಿದ್ದಾರೆ. ಆದರೆ ಶಾಸ್ತ್ರೀಯವಾಗಿ ಶನಿವಾರಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಯಮಧರ್ಮರಾಜ. ಆದ್ದರಿಂದ ಶನಿವಾರದ ದಿವಸ ನಾವು ವಿಶೇಷವಾಗಿ ಯಮನನ್ನು ನಾವು ಪೂಜೆಯನ್ನು ಮಾಡ್ತಕ್ಕಂಥದ್ದು ಕೂಡ ತುಂಬ ಪ್ರಮುಖವಾಗುತ್ತೆ. ಯಾಕೆಂದರೆ ವಿನಯಿಂದ ಅಪಮೃತ್ಯುವಿನಿಂದ, ಅಂದರೆ ಅಪಮೃತ್ಯು ಅಂತಂದರೆ ಆಕ್ಸಿಡೆಂಟ್, ಒಂದು ಆತ್ಮಹತ್ಯೆ ಇರಬಹುದು, ಅಕಾಲದಲ್ಲಿ ಮರಣ ಹೊಂದತಕ್ಕಂಥದ್ದಿರ್ಬೋದು, ಅಥವಾ ಆತ್ಮ ಯಾವುದೇ ಆತ್ಮಘಾತಕವಾದಂತಹ ಕ ಕೆಲವೊಂದು ಕೃತ್ಯಗಳನ್ನು ಮಾಡ್ತಕ್ಕಂಥದ್ದಿರ್ಬೋದು, ಅಕಾಲದಲ್ಲಿ ಮೃತ್ಯು, ಇವೆಲ್ಲವೂ ಕೂಡ ಯಮ ಧರ್ಮರಾಜನಿಂದಲೇ ಅದು ಉಂಟಾಗತಕ್ಕಂಥದ್ದು. ಆದ್ದರಿಂದ ನಾವು ಯಮನನ್ನು ವಿಶೇಷವಾಗಿ ಅವತ್ತಿನ ದಿವಸ ಪೂಜೆಯನ್ನು ಮಾಡಿದರೆ ಅಪಮೃತ್ಯುವಿಂದ ಪಾರಾಗಬಹುದು, ಆರೋಗ್ಯವಾಗಿ ದೃಢಕಾಯರಾಗಿ ಇರಬಹುದು. ಇದೆಲ್ಲವೂ ಕೂಡ ಶನಿವಾರದ ದಿವಸ ನಾವು ಪೂಜೆಯನ್ನು ಮಾಡಿ, ಅಂದರೆ ಯಮನ ಜೊತೆ ಶನಿ, ಇನ್ನು ಆಂಜನೇಯ ಇರಬಹುದು, ಶ್ರೀನಿವಾಸ, ರುದ್ರ, ಇವುಗಳನ್ನ ಪೂಜೆಯನ್ನು ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಯನ್ನು ಮಾಡಿಕೊಳ್ಳಬಹುದು. ಶನಿವಾರಕ್ಕೆ ಅಧಿಪತಿಯಾಗಿರತಕ್ಕಂತಹ ಯಮನ ಶ್ಲೋಕವನ್ನು ನಾವು ಪ್ರಾರ್ಥನೆಯನ್ನು ಮಾಡಿ ಆ ದಿವಸವನ್ನು ಪ್ರಾರಂಭ ಮಾಡತಕ್ಕಂಥದ್ದು ತುಂಬ ಪ್ರಮುಖವಾಗಿರತಕ್ಕಂತಹ ಅಂಶ. ಆ ಶ್ಲೋಕ ಈ ರೀತಿಯಾಗಿ ಇದೆ. ಪಾಶದಂಡೋ ಜ್ವಲಭುಜದ್ವಯಂ ಮಹಿಷಾವಾಹನಂ ಯಮಂ ನೀಲತನುಂ ಭೀಮಂ ಶನಿವಾರಾಧಿಪಂ ಭಜೆ ಅಂತ. ಅಂದರೆ ಶನಿವಾರದ ದಿವಸದ ಅಧಿಪತಿಯಾಗಿರತಕ್ಕಂತಹ ನಾವು ಯಮನನ್ನು, ಅಂದರೆ ಪಾಶವನ್ನು ಕೈಯಲ್ಲಿ ಹಿಡಿದಿರತಕ್ಕಂತಹ, ಜ್ವಲಭುಜದ್ವಯಂ ಒಂದು ವಿಶೇಷವಾಗಿರ್ತ ಪಾಶವನ್ನು ಕೈಯಲ್ಲಿ ಹಿಡಿದಿರತಕ್ಕಂತಹ, ಎರಡು ಕೈಯಲ್ಲಿ ಒಂದು ವಿಶೇಷವಾದಂತಹ ಆಯುಧಗಳನ್ನು ಹಿಡಿದಿರ್ತಕ್ಕಂತಹ ಮಹಿಷ ವಾಹನ, ಮಹಿಷ ಅಂದರೆ ಕೋಣದ ವಾಹನದ ಮೇಲೆ ಬರತಕ್ಕಂತಹ ಕಪ್ಪು ಅಥವಾ ನೀಲಿ ಬಣ್ಣವನ್ನು ಹೊಂದಿರತಕ್ಕಂತಹ ನಾವು ಯಮನನ್ನು ಧ್ಯಾನವನ್ನು ಮಾಡ್ತೀವಿ ಅನ್ನತಕ್ಕಂಥದ್ದು ಅರ್ಥ. ಅದರಿಂದ ಶನಿವಾರಕ್ಕೆ ಅಧಿಪತಿಯಾಗಿರತಕ್ಕಂತಹ ನಾವು ಯಮನನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಜೊತೆಯಲ್ಲಿ ಇದೆಲ್ಲ ವೇದ ಕಾಲದಿಂದ ಇರತಕ್ಕಂಥದ್ದು. ನಂತರದಲ್ಲಿ ಶನಿ ನವಗ್ರಹಗಳು ಇದೆಲ್ಲ ಬಂತು. ಆ ಶನಿ ಶನಿವಾರಕ್ಕೆ ವಿಶೇಷವಾಗಿ ಅವನ ಹೆಸರಿನಿಂದ ನಾವು ಶನಿವಾರವನ್ನು ಕರಿತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಶನಿ ಮಂತ್ರಗಳನ್ನೆಲ್ಲ ಹೇಳ್ಬೋದು. ಆದರೆ ಪ್ರಮುಖವಾಗಿರತಕ್ಕಂತಹ ಅಂಶ ಅಂದರೆ ಮೃತ್ಯುದೇವತೆಯಾಗಿರತಕ್ಕಂತಹ ಶನಿವಾರಕ್ಕೆ ಅಧಿಪತಿಯಾಗಿರತಕ್ಕಂತಹ ಯಮನೇ ಇಲ್ಲಿ ಪ್ರಧಾನವಾಗಿರತಕ್ಕಂತಹ ದೇವತೆ ಅಂತ ಹೇಳಿ. ಇನ್ನು ಶನಿವಾರ, ಇನ್ನು ಶನಿವಾರಕ್ಕೆ ಇನ್ನೊಂದು ಹೆಸರು ಇದೆ, ಸ್ಥಿರವಾಸರ ಅಂತಿದೆ, ಮಂದವಾಸರ ಅಂತಿದೆ. ಇನ್ನು ಶನಿವಾರಕ್ಕೆ ವಿಶೇಷವಾದಂಥ ಹೆಸರುಗಳು ಇರುತ್ತೆ. ಮಂದ ಅಂದರೆ ಶನಿಗೆ ಇನ್ನೊಂದು ಹೆಸರು, ಸ್ಥಿರ ಅಂದರೆ ಸ್ಥಿರವಾಗಿರೋ ಶನಿ ಒಂದೇ ರಾಶಿಯಲ್ಲಿ ಎರಡೂವರೆ ವರ್ಷ ಇರ್ತಾನೆ. ಒಂದೇ ರಾಶಿಯಲ್ಲಿ ಇರುವುದರಿಂದ ಅವನಿಗೆ ಸ್ಥಿರವಾಗಿರತಕ್ಕಂತಹ ಗ್ರಹ ಅಂತೇಳಿ ಹೇಳ್ತೀವಿ. ಅವನ ಹೆಸರನ್ನೇ ಸ್ಥಿರವಾಸರ ಅಂತೇಳಿ ಶನಿವಾರಕ್ಕೆ ಕರೆದಿದ್ದಾರೆ. ಇದೆಲ್ಲ ವಾರಕ್ಕೆ ಕರೆದಿರತಕ್ಕಂತಹ ಬೇರೆ ಬೇರೆ ಹೆಸರುಗಳು. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.